Shampoo welcome sir. ನಾನು ತುಂಬ ಹೈಲೈಟ್ ಮಾಡ್ತಿದ್ದೆ ಶಾಂಪೂನ, ಏಕೆ ಅಂತಂದರೆ ಒಂದು ಶಾಂಪೂನಿಂದ ಏರ್ ಫಾಲಿಂಗ್ ನಿಲ್ಲಿಸ್ಬೋದಾ ಸ್ನೇಹಿತರೆ? ನೋಡಿ, ಇದಕ್ಕೆ ಬಯೋಟಿನ್ ಮತ್ತು ಕೆರಟಿನ್ ಇದೆರಡು ಬಹಳ ಬಹುಮುಖ್ಯವಾಗಿರ್ತಕ್ಕಂತಹ ನ್ಯೂಟ್ರಿಷನ್ಸ್ಗಳು ಕೂದಲನ್ನ ಉದುರಕ್ಕೆ ಕಾರಣ ಆಗುತ್ತೆ. ನಾವು ನ್ಯೂಟ್ರಿ ಫುಡ್ಡಲ್ಲಿ ಈ ಬಯೋಟಿನ್ ಮತ್ತು ಕೆರೋಟಿನ್ನ ಒಂದು ಪ್ಲಾಂಟ್ ಬೇಸ್ಡ್ ಕ್ಯಾಪ್ಸೂಲ್ಸ್ನ ನಾವು ತರ್ತಾ ಇದ್ದೀವಿ. ಇದು ನ್ಯೂಟ್ರಿ ಫುಡ್ಡಲ್ಲಿ. ನ್ಯೂಟ್ರಿ ಫುಡ್ನ ನಾವೇನಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀವಿ ಅಂದ್ರೆ ಸ್ನೇಹಿತರೆ, ಸ್ವದೇಶಿ ದಿಶಾ ಏನ್ ಮಾಡುತ್ತೆ, Virgin Coconut Oil ಮುಖಾಂತರ ಎಂಟೈರ್ ನಮ್ಮ ಆಹಾರನ ವಿಷನ ತೆಗೆದು ಮೆಡಿಸನ್ ಆಗಿ ಪರಿವರ್ತಿಸುತ್ತೆ. Swadeshi Disha Herbs ಏನಿದೆ, ನಮ್ಮ ಮನೇಲಿರೋ ಎಲ್ಲ ವಿಷಯುಕ್ತ ಪ್ರಾಡಕ್ಟ್ಗಳನ್ನ ಖಾಲಿ ಮಾಡಿ ನಮ್ಮ ಇದನ್ನ ಮಾಡುತ್ತೆ. Swadeshi Disha ನ್ಯೂಟ್ರಿ ಫುಡ್ ಏನಿದೆ ಅದು ಬಾಣ ಇಟ್ಟಂಗೆ ನಿಮ್ಮ ಸಮಸ್ಯೆಗೆ ಹೊಡೆಯುತ್ತೆ. ಲೈಟ್ ಆಗಿ ಹೇಳ್ತೀನಿ ಕೇಳ್ಕೊಳ್ಳಿ. ಈ ಬಯೋಟಿನ್ ಮತ್ತು ಈ ಕೆರೋಟಿನ್ ಏನಿದೆ ಇದು ಮನುಷ್ಯನಲ್ಲಿ ಕಮ್ಮಿ ಆಯ್ತು ಅಂದ್ರೆ ಕೂದಲು ಬೆಳೆಯುವ, ಸ್ಕಿನ್ನು ತನ್ನ ಹೊಳಪನ್ನ ಕಳ್ಕೊಳ್ಳುತ್ತೆ. ಜೊತೆಗೆ ಸ್ನೇಹಿತರೆ, ಕೂದಲು ಅದೇನಾದ್ರೂ ಬುಡ ಇರುತ್ತೆ, ಆ ಬುಡ ಶಕ್ತಿಶಾಲಿ ಆಗ್ಬೇಕಾದ್ರೆ ಒಂದು ಮಸಲ್ಸ್ ತುಂಬಾ ಸ್ಟ್ರಾಂಗ್ ಇರಬೇಕು, ಅದು ವೀಕ್ ಆಗ್ತಾ ಬರುತ್ತೆ. ಯಾವಾಗ ಈ ಕೆರೋಟಿನ್ ಮತ್ತು ಬಯೋಟಿನ್ ಇದನ್ನ ಪ್ಲಾಂಟ್ ಬೇಸಲ್ಲಿ ಇನ್ನ ಎರಡು ತಿಂಗಳಲ್ಲಿ ಸ್ನೇಹಿತರೆ ನಾವು ಅದನ್ನ ತರ್ತೀವಿ. ಯಾರಿಗಾದ್ರೂ ಏರ್ ಫಾಲ್ ಇತ್ತು ಅಂತಂದ್ರೆ ನಮ್ಮ ಶಾಂಪು ಕೊಟ್ಟು ಅದೊಂದು ಕ್ಯಾಪ್ಸೂಲ್ನ ಕೊಟ್ರಿ ಅಂತಂದ್ರೆ ಫೋನ್ ಮಾಡು ಗುರು, ಒಂದು ತಿಂಗಳು ಬಿಟ್ಟು ನೀನು ಏರ್ ಫಾಲ್ ನಿಂತೇ ಹೋಗುತ್ತೆ ಸ್ನೇಹಿತರೆ. ಏರ್ ಫಾಲ್ ತಟ್ ಪಟ್ ಅಂತ ಈಗಲೂ ನಿಲ್ಲುತ್ತಾ? ಹಂಡ್ರೆಡ್ ಪರ್ಸೆಂಟ್ ಟ್ರೈ ಆಗುತ್ತೆ, ಬಟ್ ಗುಂಡಲ್ಲಿ ಹೊಡೆದಂಗೆ ಹೇಳ್ಬೋದು ಅವಾಗ ನಿಲ್ಲುತ್ತೆ ಗುರು, ನೋ ಚಾನ್ಸ್. ಮೆಡಿಕೇಶನ್ಗೆ ಹೋಗ್ಲೇಬೇಡ. ನೀನು ದೊಡ್ಡ ದೊಡ್ಡ ಡರ್ಮಟಾಲಜಿಸ್ಟ್ ಹತ್ರಕ್ಕೆ ಹೋಗ್ಬಿಟ್ಟು ಐದು ಸಾವಿರ ಹತ್ತು ಸಾವಿರ ಇಟ್ಟು ಅವ್ರು ಕೂಡ ಎಲ್ಲ ಕಚಡ ಪ್ರಾಡಕ್ಟ್ಗಳನ್ನ ತಂದು ನೀನು ಕಷ್ಟಪಡಬೇಡಪ್ಪ. ಜಸ್ಟ್ ಇವೆರಡಕ್ಕೆ ಹೋಗು, ನಿಂದು ಲೈಫೇ ಸಾಲ್ವ್ ಆಗುತ್ತೆ ಅನ್ನೋ ಅಷ್ಟು ಮಟ್ಟಿಗೆ ಸ್ನೇಹಿತರೆ ಆ ಒಂದು ಪ್ರಾಡಕ್ಟ್ ಕೆಲಸ ಮಾಡುತ್ತೆ. ಅಂತ ಬಯೋಟಿನ್ ಮತ್ತು ಕೆರೋಟಿನ್ ಹಾಕಿ ಆ್ಯಪಲಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ ಒಂದು ರಿಚೆಸ್ಟ್ ವಿಟಮಿನ್ಸ್ನ ಅದಕ್ಕೆ ನಾವು ಹಾಕಿ ಸ್ನೇಹಿತರೆ ಎಂಟೈರ್ ಈ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀವಿ. ಈ ಶಾಂಪು ತುಂಬಾ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಇದೆ, ತುಂಬಾ ಸಖತ್ತಾಗಿದೆ. Virgin Coconut Oil ಇರೋದ್ರಿಂದ ಬಹಳ ಚೆನ್ನಾಗಿ ಅದನ್ನೆಲ್ಲ ನಿಮ್ಮ ಬುಡದವರಿಗೂ ಕರ್ಕೊಂಡು ಹೋಗುತ್ತೆ. ಡೆಂಡ್ರಫ್ ಇರ್ಬೋದು, ನಿಮಗೆ ಹಿಚ್ಚಿಂಗ್ ಇರ್ಬೋದು, ಇರಿಟೇಷನ್ಸ್ ಇರ್ಬೋದು, ಇರಲ್ಲ. ಅದ್ರ ಜೊತೆಗೆ ನಿಮ್ಮ ಕೂದಲು ಲಾಂಗ್ ಟೈಮ್ವರೆಗೂ ಫ್ರೆಶ್ ಆಗಿರ್ಬೇಕು. ಅದನ್ನ ಯಾರ್ಯಾರು ಬಳಸ್ತಿದ್ದೀರೋ ಆಲ್ರೆಡಿ ನೀವು ಆಲ್ರೆಡಿ ಫೀಲ್ ಮಾಡ್ತಾ ಇದ್ದೀರಾ. ಕಣ್ಣುರಿಯಲ್ಲ, ಅತಿಯಾಗಿ ನೊರೆ ಬರಲ್ಲ, ಅತಿಯಾಗಿ ಇದರಲ್ಲಿ ಏನೂ ಇರಲ್ಲ. ಯಾಕೆ ಸ್ನೇಹಿತರೆ, ಒಂದು ತಿಳ್ಕೊಳ್ಳಿ, ಇಷ್ಟು ಕ್ವಾಲಿಟಿ ಪ್ರಾಡಕ್ಟ್ ಯಾಕೆ ಮಾಡಬೇಕು? ಈ ಪ್ರಕೃತಿ ಬಗ್ಗೆನೂ ನಮಗೆ ಜ್ಞಾನ ಇರ್ಬೇಕಾಗುತ್ತೆ. ನಾವು ತೊಳೆಯೋದು ಎಲ್ಲಿ ಹೋಗುತ್ತೆ? ಚರಂಡಿಗೆ ಹೋಗುತ್ತೆ. ಚರಂಡಿ ಎಲ್ಲಿಗೆ ಹೋಗುತ್ತೆ? ಏನ್ ಮಂಗಳ ಗ್ರಹಕ್ಕೆ ಪೈಪ್ ಲೈನ್ ಮಾಡೋರೆ? ಇಲ್ಲ, ನಮ್ ನದಿಗಳಿಗೆ ಹೋಗುತ್ತೆ. ಆ ನೀರ್ನ ಪ್ರಾಣಿಗಳು ಪಕ್ಷಿಗಳು ಕುಡಿಬೇಕು. ಸೊ ಈ ಜವಾಬ್ದಾರಿಯನ್ನು ಅರಿತಂತ ನಮ್ಮ ಸಂಸ್ಥೆ ಏನ್ ಮಾಡ್ತಾರೆ, ನೀನ್ ತೊಳಿತೀಯಲ್ಲ ಗುರು, ಆ ನೀರು ಕೂಡ ವಿಷ ಆಗ್ಬಾರ್ದು ಅಂತ ಯೋಚನೆ ಮಾಡೋವಷ್ಟರ ಮಟ್ಟಿಗೆ ನಾವು ಈ ಪ್ರಾಡಕ್ಟ್ಗಳನ್ನ ಇಂಪ್ರೂವ್ ಮಾಡಿ ಕೊಟ್ಟಿದ್ದೀವಿ. ಯಾವುದೇ ರೀತಿ ಏರ್ ಡ್ಯಾಮೇಜಿಂಗ್ ರಿಪೇರ್ ಮಾಡಕ್ಕೆ ಇದರಲ್ಲಿ ಏನ್ ಬೇಕು ಆ ಅಂಶನ ಆ್ಯಡ್ ಮಾಡಿದ್ದೀವಿ. ಏರ್ನ ಮತ್ತೆ ಗ್ರೋ ಮಾಡಕ್ಕೆ, ತಿಕ್ ಮಾಡಕ್ಕೆ, ಶೈನ್ ಮಾಡಕ್ಕೆ ಏನ್ ಬೇಕು ಅಷ್ಟು ಇಂಗ್ರೀಡಿಯೆಂಟ್ಸ್ನ ಈ ಶಾಂಪೂನಲ್ಲಿ ಆ್ಯಡ್ ಮಾಡಿದ್ದೀವಿ. It's a super product. ಇನ್ನು ಪ್ಯಾಕಿಂಗ್ ಏನಿದೆ ಅದೆಷ್ಟು ಚೆನ್ನಾಗಿದೆ ಆ್ಯಂಡ್ ಅದನ್ನ ಇರಿಟೇಟ್ ಮಾಡದೇ ಇರೋ ಥರ. ಅಂದ್ರೆ ನೋಡಿ, ಪ್ಯಾಕಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಸ್ನೇಹಿತರೆ, ಅದನ್ನ ಕ್ಯೂ ಜಸ್ಟ್ ಒಂದ್ಸಲ ಗನ್ ಓಪನ್ ಮಾಡ್ದ, ಜಸ್ಟ್ ಪ್ರೆಸ್ ಮಾಡು, ಆ ಬಾಟ್ಲು ಮುಟ್ಟವಶ ಅದನ್ನೆಲ್ಲ ಇಡು, ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಷ್ಟೇ, ಕೈಗೆ ಎಷ್ಟು ಚೆನ್ನಾಗಿ ಶಾಂಪು ಫುಲ್ ಖಾಲಿ ಆಗುತ್ತೆ, ಕ್ಲೀನಾಗಿ ಖಾಲಿ ಆಗುತ್ತೆ. ಲಾಸ್ಟಲ್ಲಿ ಉಳಿದಿದ್ನು ಕೂಡ ನೀನು ಅದರ ಕ್ಯಾಪ್ ಓಪನ್ ಮಾಡಿ ನೀರು ಹಾಕೊಂಡು ಅದರಲ್ಲೂ ವಾಶ್ ಮಾಡ್ಕೋಬೋದು. ಅಂದ್ರೆ ಎಲ್ಲ ಆ್ಯಂಗಲಲ್ಲೂ ನಾವು ಯಾವ ರೀತಿ ಇದನ್ನ ಪರ್ಫೆಕ್ಟ್ ಮಾಡ್ಬೋದು ಅಂತ ಹೇಳಿ ಈ ಪ್ಯಾಕಿಂಗ್ ಅಂಡ್ ಈ ಪ್ರಾಡಕ್ಟ್ನ ನಾವು ನಿಮಗೋಸ್ಕರ ಇಂಪ್ರೂವ್ ಮಾಡಿ ಕೊಟ್ಟಿದ್ದೀವಿ. That's it.